ತುಮಕೂರಿನಲ್ಲಿ ಆರಂಭವಾಗಿರುವ ಎರಡನೇ ವರ್ಷದ ಸಂಭ್ರಮದ ದಸರಾ ಉತ್ಸವದ ವಸ್ತು ಪ್ರದರ್ಶನಕ್ಕೆ ಕೇಂದ್ರ ಜಲಶಕ್ತಿ ಹಾಗೂ ರೈಲ್ವೆ ಖಾತೆ ರಾಜ್ಯ ಸಚಿವ ವಿ. ಸೋಮಣ್ಣ ಇಂದು ಚಾಲನೆ ನೀಡಿದರು. ಇದೇ ವೇಳೆ ದಸರಾ ಉತ್ಸವವನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಡಾ ಜಿ. ಪರಮೇಶ್ವರ್ ಉದ್ಘಾಟಿಸಿದರು. ಈ ವೇಳೆ ತುಮಕೂರಿನ ಸಿದ್ದಗಂಗಾ ಮಠದ ಪೀಠಾಧ್ಯಕ್ಷರಾದ ಸಿದ್ದಲಿಂಗ ಸ್ವಾಮೀಜಿ, ಶಾಸಕರಾದ ಟಿಬಿ ಜಯಚಂದ್ರ, ಕೆಎನ್ ರಾಜಣ್ಣ, ಸುರೇಶ್ ಗೌಡ, ಡಾ ರಂಗನಾಥ್, ಪರಿಷತ್ ಸದಸ್ಯ ಚಿದಾನಂದಗೌಡ, ಡಿಟಿ ಶ್ರೀನಿವಾಸ್ ಮತ್ತಿತರರು ಉಪಸ್ಥಿತರಿದ್ದರು. ಡಾ ಜಿ. ಪರಮೇಶ್ವರ್, ದಸರಾ ಎಲ್ಲರ ಭಾವನೆಗಳನ್ನು ಪ್ರತಿಬಿಂಬಿಸುವ, ಮನಸ್ಸುಗಳನ್ನು ಪರಿಶುದ್ಧಗೊಳಿಸುವ, ಶಾಂತಿ ಸೌಹಾರ್ದತೆ ಸಾರುವ ಪರಂಪರೆಯ ಹಬ್ಬವಾಗಿದೆ. ವಿಜಯನಗರದ ದೊರೆಗಳಿಂದ ಆರಂಭವಾಗಿ ಮೈಸೂರು ಅರಸರ ಮೂಲಕ ಮುಂದುವರೆದುಕೊಂಡು ಬಂದಿದ್ದು, ರಾಜ್ಯ ಸರ್ಕಾರವೂ ಈ ಪರಂಪರೆಯನ್ನು ಪಾಲಿಸುತ್ತಿದೆ ಎಂದರು. ತುಮಕೂರು ಜಿಲ್ಲೆಯ ಹಿರಿಯ ಕಲಾವಿದರಾದ ಗುಬ್ಬಿ ವೀರಣ್ಣ, ನಟಿ ಮಂಜುಳಾ, ಹಾಸ್ಯನಟ ನರಸಿಂಹರಾಜು ಅವರ ಹೆಸರಿನಲ್ಲಿ ವಿವಿಧ ವೇದಿಕೆಗಳನ್ನು ನಿರ್ಮಿಸಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಎರಡನೇ ವರ್ಷವೂ ಜಿಲ್ಲೆಯಲ್ಲಿ ಅದ್ದೂರಿಯಾಗಿ ಆಚರಿಸಲಾಗುತ್ತಿದ್ದು, ದೇಶ ಮತ್ತು ರಾಜ್ಯದ ಸಾಧನೆಗಳನ್ನು ತಿಳಿಸುವ ವಸ್ತು ಪ್ರದರ್ಶನ ಏರ್ಪಡಿಸಿಕೊಂಡು ಬರಲಾಗುತ್ತಿದೆ. ಪಂಜಿನ ಕವಾಯತು ಸೇರಿದಂತೆ ಮೈಸೂರಿನಲ್ಲಿ ನಡೆಯುವ ಬಹುಮುಖ್ಯ ಕಾರ್ಯಕ್ರಮಗಳು ಜಿಲ್ಲೆಯಲ್ಲೂ ನಡೆಯಲಿವೆ ಎಂದು ತಿಳಿಸಿದರು.
ಅಂತ ಎಲ್ಲರನ್ನೂ ಕೂಡ ವಿವಿಧ ಭಾವನೆಗಳನ್ನೆಲ್ಲವನ್ನೂ ಕೂಡ ಹೊರಗೆ ಬಿಟ್ಟು ನಮ್ಮ ಈ ಧಾರ್ಮಿಕ ಭಾವನೆ, ನಮ್ಮ ಮನಸ್ಸುಗಳು ಪರಿಶುದ್ಧವಾಗಿ ಒಂದಾಗಬೇಕು. ನಮಗೆ ಸಮಾಜ ಮುಖ್ಯ, ನಮ್ಮ ಪರಂಪರೆ ಮುಖ್ಯ, ನಮ್ಮ ಧಾರ್ಮಿಕ ವಿಚಾರಧಾರೆಗಳು ಮುಖ್ಯ. ಅದಕ್ಕಾಗಿ ಈ ಕಾರ್ಯಕ್ರಮವನ್ನು ಆಚರಣೆ ಮಾಡಬೇಕು ಅಂತ ಹೇಳಿ ನಾವೆಲ್ಲರೂ ಕೂಡ ಪ್ರಯತ್ನ ಮಾಡಿದ್ದೇವೆ.
ಸಿದ್ದಲಿಂಗ ಸ್ವಾಮೀಜಿ, ದಸರಾ ಕೇವಲ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಸೀಮಿತವಾಗದೆ ಶೈಕ್ಷಣಿಕ, ಸಾಮಾಜಿಕ ಕ್ಷೇತ್ರವನ್ನು ಒಳಗೊಂಡು ಅಲ್ಲಿನ ಸಾಧನೆಗಳ ಪರಿಚಯ ಜನತೆಗೆ ತಿಳಿಸುವಂತಾಗಬೇಕು. ನವರಾತ್ರಿ ಹಬ್ಬ ನಾಡಿನ ಪರಂಪರೆ, ಇತಿಹಾಸದ ಪ್ರತೀಕ ಎಂದು ತಿಳಿಸಿದರು.
ಆಚರಿಸಿದ್ರೆ ಇವತ್ತು ನಾವು ಆಧುನಿಕವಾಗಿ ನಮ್ಮೊಳಗಿರುವ ಶಕ್ತಿಗಳಲ್ಲಿ ನಾವು ಗೆದ್ದು ನಾವು ಇಡೀ ದೇಶವನ್ನು ಆಚರಿಸಿಕೊಳ್ಬೇಕಾಗಿರುವಂತಹ ಒಂದು ಸಂದರ್ಭ ಇವತ್ತು ಹೆಚ್ಚಾಗಿರುವಂತಹ.
ಪ್ರತಿ ವರ್ಷ ದಸರಾವನ್ನ ಯಾವ ರೀತಿ ಆ ಇತಿಹಾಸವನ್ನ ಇತಿಹಾಸವಾದ ಹಲವಾರು ಕಾರ್ಯಕ್ರಮಗಳು ದಸರಾ ಅದೇ ರೀತಿ ಮಹಾಜನತೆಗೂ ಕೂಡ
ಸುದ್ದಿಗಾರರೊಂದಿಗೆ ವಿ. ಸೋಮಣ್ಣ, ಒಂಬತ್ತು ದಿನಗಳ ನವರಾತ್ರಿ ಹಬ್ಬವನ್ನು ಕಳೆದ ಎರಡು ವರ್ಷಗಳಿಂದ ತುಮಕೂರು ಜಿಲ್ಲೆಯಲ್ಲೂ ಆಚರಿಸುತ್ತಿರುವುದು ಸಂತೋಷದ ಸಂಗತಿ. ನಾಡದೇವತೆ ರಾಜ್ಯದ ಎಲ್ಲಾ ಜನತೆಗೆ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿಯನ್ನು ಕರುಣಿಸಲಿ ಎಂದರು.
ತಾಯಿ ಚಾಮುಂಡಿ ಆಶೀರ್ವಾದ, ಅಲ್ಲಿಯ ನಾಡದೇವತೆ ತುಮಕೂರಿನ ನಾಡದೇವತೆ ಆಶೀರ್ವಾದ, ಹಿರಿಯರ ಆಶೀರ್ವಾದ, ಮತ್ತೆ ಪಾರಂಪರಿಕವಾಗಿ ನಡ್ಕೊಂಡ್ಬಂದಿರ್ತಕ್ಕಂಥ ಈ ಕೆಲಸವನ್ನ ಇವತ್ತು ಎರಡನೇ ವರ್ಷಕ್ಕೆ ಕಾಲಿಟ್ಟಿದ್ದಾರೆ. ಪರಮ ಪೂಜ್ಯ ಸಿದ್ಧಗಂಗಾ ಶ್ರೀಗಳವರು, ಪರಮ ಪೂಜ್ಯ ಆದಿಚುಂಚನಗಿರಿ ಶ್ರೀಗಳವರು, ಇನ್ನೆಲ್ಲ ಮಹಾಸ್ವಾಮಿಗಳು, ಮಠಾಧಿಪತಿಗಳು ಎಲ್ಲರೂ ಕೂಡ ಸೇರಿ ಈ ಉತ್ಸವವನ್ನು ತುಂಬಾ ವ್ಯವಸ್ಥಿತವಾಗಿ ಆಶೀರ್ವಾದ ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ನಾನು ನನ್ನ ತುಂಬು ಹೃದಯದ ನಮನಗಳನ್ನು ಸಲ್ಲಿಸ್ತಾ.
ನಮ್ಮ ರಾಜ್ಯದಲ್ಲಿ
ಶಾಸಕ ಸುರೇಶ್ ಗೌಡ, ನಾಡಿನ ನವರಾತ್ರಿ ಹಬ್ಬವೆಂದರೆ ದುಷ್ಟ ಸಂಹಾರ, ಒಳ್ಳೆಯದ್ದರ ಪುರಸ್ಕಾರದ ಪ್ರತೀಕ ಎಂದು ಹೇಳಿದರು.
ಇದ್ದೇವೆ. ಅದೇ ರೀತಿ ಇವತ್ತು ಸಾಂಪ್ರದಾಯಿಕವಾಗಿ ಮೈಸೂರ ಸಂಸ್ಥಾನ ಹೋದ್ಮೇಲೂ ಕೂಡ, ಕರ್ನಾಟಕ ರಾಜ್ಯ ಏಕೀಕರಣ ಆದ್ಮೇಲೂ ಕೂಡ ವಿಶೇಷವಾಗಿ ನಾಡ ಹಬ್ಬವನ್ನ ಚಾಮುಂಡೇಶ್ವರಿಯನ್ನ ಪ್ರಾರ್ಥನೆ ಮಾಡಿ ಪುಷ್ಪಾರ್ಚನೆ ಮಾಡುವಂತ ಒಂದು ಕಾರ್ಯಕ್ರಮ.